Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ತುಂಬ ದಿನ ಆಗಿತ್ತು ವೀಡಿಯೋನ ಯಾವುದು ಅಪ್ಲೋಡ್ ಮಾಡ್ದೇ. ಅಮ್ಮನ ಮನೆಗೆ ಬಂದಿದ್ದೆ, ಹಾಗಾಗಿ ಟೈಮ್ ಆಗಿರಲಿಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ. ಹಾಗಾಗಿ ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಬೆಳಿಗ್ಗೆ ಏಳು ಗಂಟೆ ಆಗಿರೋದ್ರಿಂದ ಸ್ವಲ್ಪ ಇಬ್ನಿ ಹಾಗೇ ಇದೆ ನೋಡಿ. ಇಲ್ಲಿ ಹಸುಗಳ ಮತ್ತು ಎಮ್ಮೆಗಳನ್ನು ಕಟ್ಟಾಕಿದ್ದಾರೆ. ಹಾಗೆ ನಮ್ಮ ಮನೆಯಲ್ಲಿ ಬೆಕ್ಕು ಮರಿ ಹಾಕಿದೆ ನೋಡಿ, ಮೂರು ಮರಿಗಳನ್ನು ಹಾಕಿದೆ, ಕೆಂಪು ಮರಿಗಳನ್ನು ಹಾಕಿದೆ. ಎಷ್ಟು ಕ್ಯೂಟಾಗಿದೆ ಅಂತ ಹೇಳಿ. ಇವಾಗಲೇ ನಾನು ಅಮ್ಮನ ಮನೆಗೆ ಬಂದುಬಿಟ್ಟು ಐದಾರು ದಿವಸ ಆಗಿದೆ ಆಲ್ರೆಡಿ. ದಿನಗಳು ಎಷ್ಟು ಬೇಗ ಕಳೆದೋಯ್ತು ಅಂತ ಹೇಳಿ ಗೊತ್ತಾಗಲಿಲ್ಲ. ನೋಡಿ, ಇಬ್ನಿ ಇರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನೋಡಿ, ಹಕ್ಕಿಗಳೆಲ್ಲ ಕೂಗೋದು ಸಹಿತ ಕೇಳಿಸಿದೆ, ಚಿಲಿಪಿಲಿ ಚಿಲಿಪಿಲಿ ಅಂತ ಹೇಳಿಬಿಟ್ಟು ಕೂಗ್ತಾ ಇರೋದು. ಇದೇ ನೋಡ್ರಿ ನಮ್ಮ ammana Mane, ಅಂದರೆ ನನ್ನ ತವ್ರ ಮನೆ. ಹಾಗೆ ಬೆಳಿಗ್ಗೆ ಎದ್ಬಿಟ್ಟು ಇಲ್ಲಿ ಒಂದು ಚಿಕ್ಕದಾಗಿರುವಂತಹ ರಂಗೋಲಿ ಡಿಸೈನನ್ನು ಹಾಕ್ತಿದ್ದೀನಿ. ತುಂಬ ಈಸಿಯಾಗಿದೆ, ಹಾಗೆ ತುಂಬ ಸಿಂಪಲಾಗಿದೆ, ತುಂಬ ಬೇಗ ಫಟಾಫಟ್ ಅಂತ ಹೇಳಿಬಿಟ್ಟು ಹಾಕ್ಬೋದು. ಇದು ಬಂದುಬಿಟ್ಟು ನಾಲ್ಕರಿಂದ ಒಂದು ಚುಕ್ಕಿದು.
ಇಲ್ಲಿ ನೋಡಿ, ಪೂಜಕ್ಕೆ ಹೂ ಕಿತ್ಕೊಂಬರೋಣ ಅಂತ ಹೇಳಿಬಿಟ್ಟು ಹೋಗ್ತಿದ್ದೀನಿ. ಇದು ಹೂ ಬುಟ್ಟಿ ಇರತ್ತಲ್ವ ಅದು. ನೋಡಿ, ಇದು kanagalu hoo ಅಂತ ಹೇಳಿ ಕರೀತಾರಲ್ವ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಪಿಂಕ್ ಕಲರು. ಇದರಲ್ಲಿ ತುಂಬ ಥರದ kanagalu ಹೂಗಳು ಬರುತ್ತೆ. ಅದರಲ್ಲಿ ಹಳದಿ, ವೈಟು, ಆಮೇಲೆ ಬೇಬಿ ಪಿಂಕು, ತುಂಬ ಥರದ ಬರುತ್ತೆ. ಒಂದೇ ಸುತ್ತಿರೋ ಒಂದೇ ಸುತ್ತು ಇರುವಂಥ ಹೂಗಳು ಬರುತ್ತೆ. ನೋಡಿ, ಇದರಲ್ಲಿ ಮೂರ್ನಾಲ್ಕು ಸುತ್ತು ಹೂವಿದೆ. ನೋಡಿ ಎಷ್ಟು ಈ ಹೂವುಗಳು ನೋಡೋಕ್ಕೆ ಚೆಂದ ಗೊಂಚಲು ಗೊಂಚಲು ರೀತಿ ಬಿಡುತ್ತೆ. ಎನಿ ಟೈಮ್ ಈ kanagalu hoo ಏನಿದೆ ಅದು ಎನಿ ಟೈಮ್ ಬಿಡುತ್ತೆ, ಅದು ಸೀಸನ್ ಅಂತ ಏನಿಲ್ಲ. ಈ ಹೂಗಳನ್ನು ನಾನು ಇವಾಗ ಕೀಳ್ತಿದ್ದೀನಿ. ನೋಡಿ, ನಮ್ಮ ಅಪ್ಪಾಜಿ ಏನೋ ಕೆಲಸ ಮಾಡ್ತಾ ಇದ್ದಾರೆ ತೋಟದಲ್ಲಿ. ಬೆಳಗ್ಗೆನೇ ಎದ್ಬಿಟ್ಟು ಕೆಲಸ ಮಾಡ್ತಿದ್ದಾರೆ. ಈ ಹೂಗಳನ್ನು ನಾನು ಅಷ್ಟು ಇವಾಗ ಬಿಡಿಸಿಟ್ಕೊಂಡಿದ್ದೀನಿ. ನೋಡಿ, ಇದು ಇವಾಗ ಈ ಥರ ಒಂದೇ ಕಲರ್ ಇದ್ದು ಇತ್ತು, ಹಾಗಾಗಿ ಇದನ್ನು ಅಷ್ಟನ್ನು ಸಹಿತ ಕಿತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಪೋಣಿಸ್ತಿದ್ದೀನಿ. ಅದಕ್ಕೆ ಒಂದು ಉದ್ದದ ಇರುವಂಥ ಒಂದು ನೀಡಲನ್ನು ತೊಗೊಂಡಿದ್ದೀನಿ, ಹಾಗೆ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಇವಾಗ ನೋಡಿ, ಈ ರೀತಿಯಾಗಿ ಒಂದೊಂದೇ ಪೋಣಿಸ್ಕೊಳ್ತಾ ಇದ್ದೀನಿ. ಈ ಥರ ಅಪೋಸಿಟ್ ಆಗಿ ಪೋಣಿಸ್ಕೊಳ್ತಾ ಇದ್ದೀನಿ ನೋಡಿ, ಈ ಕಡೆ ಮತ್ತು ಆ ಕಡೆ, ಅಂದರೆ ನಾಲ್ಕು ದಿಕ್ಕುಗಳ ಟೈಪಲ್ಲಿ ಈ ಥರ ಅದನ್ನು ಪೋಣಿಸ್ಕೊಂಡಿದ್ದೀನಿ. ಕಟ್ಟೋದಕ್ಕೆ ಹೂವಿನ ತೊಟ್ಟು ತುಂಬ ಚಿಕ್ಕ ಇರೋದ್ರಿಂದ ಕಟ್ಟಿದಾಗ ಅದು ಬಿದ್ದೋಗ್ಬಿಡತ್ತೆ, ಹಾಗಾಗಿ ಪೋಣಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತತೆ.
ನೋಡಿ, ಈ ರೀತಿಯಾಗಿ ಹೂವನ್ನು ಪೋಣಿಸಿದ್ದೀನಿ. ಇದನ್ನು ಬೇಕಾದರೆ ನೀವು ಮುಡ್ಕೊಳ್ಬೋದು, ತುರುಬು ಹಾಕಿಬಿಟ್ಟು ತುರುಬು ಸುತ್ತ ಮುಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಇದನ್ನು ದೇವ್ರ ಪೂಜೆಗೆ ಬಳಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹಾಗೆ ಇಲ್ಲಿ ಅಪ್ಪು ಎದ್ಬಿಟ್ಟು ಹಾಲು ಕುಡಿ ಅಂತ ಹೇಳಿದ್ರೆ ಕುಡಿತಾ ಇಲ್ಲ.
ಹಾಕ್ಲಾ? ಯಾ ಕುಡಿ, ಯಾ ಕುಡಿ,
ಅವ್ರ ಅಜ್ಜ ಟೀ ಕುಡಿತಿದ್ದಾರೆ, ಟೀ ಕೊಡು ಅಂತ ಹೇಳಿಬಿಟ್ಟು ಕೇಳ್ತಿದ್ದಾನೆ.
ಕುಡಿಯಾ ಬೋಗಲ ಕುಡಿ. ಈ ಸುಡ್ತಿದ್ದು ಸುಟ್ಟ ಬೇಡ.
ಹೂವಿಲ್ಲ ಅದರಲ್ಲಿ,
ಕುಡಿಯಾ. ಹೇಳಿ ಸುಟ್ಕೊಡ್ಲಾ?
ಮುಟ್ಬಾರ್ದು ಪಾಪ. ಅಪ್ಪು ಇಲ್ಲೋಡು, ಏಯ್ ಇಲ್ಲ ತೋರ್ಸು. ನೀ ಏನಪ್ಪ ಅದು? ಆ ಏನದು? ತೆರಿತಾ? ಏನದಪ್ಪು? ಮುಟ್ಬಾರ್ದು.
ಇಲ್ಲಿ ಅವ್ರ ಅಜ್ಜಂಗೆ ಬೈಕಲ್ಲಿ ಒಂದು ರೌಂಡ್ ಓಡಿಸ್ಬಿಡು ಅಂತ ಹೇಳಿ ಕಾಟ ಕೊಡ್ತಾ ಇದ್ದಾನೆ. ನಾನಿಲ್ಲಿ ಒಂದು ಸಿಂಪಲ್ ಆಗಿರುವಂತಹ ಒಂದು ಹೇರ್ ಪ್ಯಾಕನ್ನು ಮಾಡ್ತಿದ್ದೀನಿ.
ಸಾಕ ಸಾಕಲ ಬಿಡಿ.
ಅದಕ್ಕೆ ನಾನು ಮನೇಲೇ ಇರುವಂತಹ ಅರಳಿರುವಂತಹ ದಾಸವಾಳದ ಹೂವು ಮತ್ತು ಎಲೆಗಳನ್ನು ತೊಗೊಂಡಿದ್ದೀನಿ. ಹಾಗೆ ರಾತ್ರಿ ಓವರ್ನೈಟ್ ನೆನೆಸಿಟ್ಟಿರುವಂತಹ ಮೆಂತೆಕಾಳು ಇದನ್ನು ಸಹಿತ ಬಳಸ್ಕೊಳ್ತಿದ್ದೀನಿ. ಇವಾಗ ನಾನು ಈ ದಾಸವಾಳದ ಹೂವು ಮತ್ತು ಎಲೆಗಳನ್ನು ತೊಳೆದ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಏಕೆ ಅಂತ ಹೇಳಿದ್ರೆ ಧೂಳು ಅದು ಇದು ಇರುತ್ತಲ್ವ, ಹಾಗಾಗಿ ತೊಳೆದ್ಬಿಟ್ಟು ಯೂಸ್ ಮಾಡಿದ್ರೆ ಒಳ್ಳೆಯದು. ಇಲ್ಲೊಂದು ಮಿಕ್ಸಿ ಜಾರಿಗೆ ನಾನು ಈ ದಾಸವಾಳದ ಹೂಗಳನ್ನು ಹಾಕ್ತಿದ್ದೀನಿ. ಹಾಗೆ ಮೆನ್ ನೆನೆಸಿಟ್ಟಿರುವಂತಹ ಮೆಂತೆಕಾಳನ್ನು ಸಹಿತ ಹಾಕ್ತಿದ್ದೀನಿ. ಇದನ್ನು ರುಬ್ಕೊಳ್ಳೋಕ್ಕೆ ನಾನು ಯಾವುದೇ ರೀತಿಯಾದಂತಹ ನೀರನ್ನು ಹಾಕ್ಕೊಳ್ತಿಲ್ಲ. ನೀವು ಬೇಕಾದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ನೀರನ್ನು ಹಾಕ್ಕೊಳ್ದೇ ರುಬ್ಕೊಳ್ತೀನಿ. ಅದು ಒಂದು ಹೇರ್ ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಆರಾಮ್ಸೆ ಬರುತ್ತೆ. ನೋಡಿ, ನೀರು ಹಾಕಿಲ್ಲ, ಹಾಗೆ ರುಬ್ಬಿದ್ದೀನಿ. ನೋಡಿ, ಈ ರೀತಿಯಾಗಿ ಲೋಳೆ ಲೋಳೆ ಬರುತ್ತೆ.
ಇದನ್ನು ನಾನಿವಾಗ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಏನಾದರೂ ಸಿಕ್ಕೇನಾದರೂ ಇದ್ದರೆ ಅದನ್ನು ನೀಟಾಗಿ ಈ ಥರ ಬಾಚ್ಕೊಳ್ತಿದ್ದೀನಿ. ಕೂದಲನ್ನೇ ಈ ಥರ ಡಿವೈಡ್ ಮಾಡ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಪಾರ್ಟಿಷನ್ ಥರ ಮಾಡ್ಕೊಂಡ್ಬಿಟ್ಟು ನೋಡಿ ಈ ಥರ ಇದನ್ನು ಕೂದಲು ರೂಟ್ ಇರುತ್ತಲ್ವ ಅಲ್ಲಿಂದನೂ ಸಹಿತ ಇದನ್ನು ಅಪ್ಲೈ ಮಾಡಬೇಕು. ಹಾಗೆ ಕೂದಲು ಎಷ್ಟು ಲೆಂತ್ ಇರುತ್ತೆ ಆ ಲೆಂತ್ ಫುಲ್ ಹೇರಿಗೂ ಸಹಿತ ಇದನ್ನು ಅಪ್ಲೈ ಮಾಡಬೇಕು. ಇದು ಬುಡದಿಂದ ಹಿಡಿದ್ಬಿಟ್ಟು ತುದಿ ತನಕನೂ ಸಹಿತ ಈ ಥರ ಅಪ್ಲೈ ಮಾಡ್ಕೊಳ್ಬೇಕು. ಇದು ಒಂದು ಒಳ್ಳೆ best hair pack ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಇವಾಗ ಅಪ್ಲೈ ಮಾಡಿದ್ದ ಆದ ನಂತರ ಇದಕ್ಕೆ ಈ ಥರ ತುರ್ಬನ್ನು ಕಟ್ತಿದ್ದೀನಿ. ಈ ರೀತಿಯಾಗಿ ತುರ್ಬನ್ನು ಕಟ್ಟಿದ ನಂತರ ಇದನ್ನು ಒಣಗೋದಕ್ಕೆ ಒಂದು ಹಾಫ್ ಆನ್ ಅವರ್ ಅವರ್ ಆದರೂ ತಗೊಳತ್ತೆ. ಇವಾಗ ನೋಡಿ ಈ ರೀತಿಯಾಗಿ ಈ ಒಂದು ಹೇರ್ ಪ್ಯಾಕಿಂದ ಏನಾದ್ರು ಡ್ಯಾಂಡ್ರಫ್ ಇದ್ದರೆ, ಇಲ್ಲಾಂದರೆ ಸ್ಪ್ಲಿಟ್ಸ್ ಹೇರ್ಗಳಿದ್ದರೆ ಅದು ಸಹಿತ ಕಡಿಮೆ ಆಗತ್ತೆ. ಇವಾಗ ನಾನಿಲ್ಲಿ ಸ್ನಾನ ಮಾಡಿಬಿಟ್ಟು ಪೂಜೆನೂ ಸಹಿತ ಮಾಡಿ ಮುಗಿಸಿದ್ದೀನಿ. ನೋಡಿ, ಇವಾಗ ನಾನು ಹೇರ್ ವಾಶ್ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿ ಹಾಗೆ ಶೈನಿಯಾಗಿ ಕಾಣ್ತಿದೆ ಅಂತ ನೋಡಿ. ಮನೇಲಿರುವಂತಹ ಎರಡೇ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಾವು ಒಂದೇ ಒಳ್ಳೆ ರೀತಿಯಾದಂಥ ಒಂದು ಹೇರ್ ಪ್ಯಾಕನ್ನು ಮಾಡ್ಕೊಳ್ಬೋದು. ಇದರಲ್ಲಿ ಅದೇ ಹೇಳಿದ ಡ್ಯಾಂಡ್ರಫ್ ಇದ್ದರೆ ಹಾಗೆ ಸ್ಪ್ಲಿಟ್ಸ್ ಹೇರ್ಸ್ ಇದ್ದರೆ ಅದು ಸಹಿತ ಕಡಿಮೆ ಆಗುತ್ತೆ. ಹಾಗೆ ಸಾಫ್ಟ್ ಆ್ಯಂಡ್ ಶೈನಿ ಕೂಡ ಆಗತ್ತೆ. ನೋಡಿ, ಈ ರೀತಿಯಾಗಿರುವಂಥ ಒಂದು ಹೇರ್ ಪ್ಯಾಕನ್ನು ಮನೆಯಲ್ಲೇ ನೀವು ಈಸಿಯಾಗಿ ಟ್ರೈ ಮಾಡಿ ನೋಡಿ. ಮನೇಲಿ ಇರುವಂತಹ ಎರಡು ಇಂಗ್ರೀಡಿಯೆಂಟ್ಸಿಂದ ಈ ಒಂದು ಹೇರ್ ಪ್ಯಾಕನ್ನು ಈಸಿಯಾಗಿ ಮಾಡ್ಬೋದು. ಇಲ್ಲಿ ನಾನು ಒಂದು ಬ್ಲೌಸನ್ನು ಕಟ್ ಮಾಡ್ತಿದ್ದೀನಿ. ಈ ಕಟ್ ಮಾಡ್ತಿರುವ ಬ್ಲೌಸ್ ಬಂದ್ಬಿಟ್ಟು ಈ ಜ್ವೆಲ್ ನೆಕ್ ಅಂತ ಹೇಳಿ ಬರುತ್ತಲ್ಲ, ಅದು ಜ್ವೆಲ್ ನೆಕ್ ಅಂತ ಹೇಳಿದ್ರೆ ಈ ಕುತ್ತಿಗೆಗೆ ಹತ್ತಿರದಲ್ಲಿ ಬರುತ್ತೆ. ಇದು ರೌಂಡ್ ಶೇಪ್ ಥರ ನೆಕ್ ಇರುತ್ತೆ, ಇದಕ್ಕೆ ಜ್ವೆಲ್ ನೆಕ್ ಅಂತ ಹೇಳಿ ಕರೀತಾರೆ. ಅದನ್ನು ನಾನು ಕಟ್ ಮಾಡ್ತಿದ್ದೀನಿ. ಇದನ್ನು ಪ್ರಿನ್ಸಸ್ ಕಟ್ ಆ ಆ ರೀತಿಯಾಗಿ ಇದನ್ನು ಕಟ್ ಮಾಡ್ತಿದ್ದೀನಿ. ಮನೆಗೆ ಬಂದಿದ್ದೀನಲ್ವ, ಹಾಗಾಗಿ ಮಿಷನ್ ಇತ್ತಲ್ಲ, ಹಾಗಾಗಿ ಒಂದು ಬ್ಲೌಸ್ ಕಟ್ ಮಾಡಿ ಸ್ಟಿಚ್ ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಿದ್ದೀನಿ.
ಬ್ಲೌಸ್ ಕಟ್ ಮಾಡಿಬಿಟ್ಟು ಇವಾಗ ನಾನು ಅದನ್ನು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಅದೇ ರೀತಿ ಬಂದಿದೆ. ಈ ಥರ ರೌಂಡ್ ಶೇಪಲ್ಲಿ ಕೊರಳು ಹತ್ತ ನೆಕ್ ಬರುತ್ತೆ. ಹಾಗೆ ನಾನು ಪ್ರಿನ್ಸಸ್ ಕಟ್ ಮಾಡಿದ್ದೀನಿ ಬ್ಲೌಸು. ಹಾಗೆ ನಾನಿಲ್ಲಿ ಬ್ಯಾಕ್ ಓಪನ್ ಅಂದರೆ ಬ್ಯಾಕ್ ಹುಕ್ಸ್ ಇಟ್ಟಿದ್ದೀನಿ ಈ ರೀತಿಯಾಗಿ. ಯಾವುದೇ ರೀತಿಯಾದಂಥ ಬ್ಯಾಕ್ನ ಡಿಸೈನ್ ಮಾಡಿಲ್ಲ, ಬರೀ ಹುಕ್ಸ್ ಅಷ್ಟೇ ನಾನು ಈ ರೀತಿಯಾಗಿ ಇಟ್ಟಿದ್ದೀನಿ. ಸಂಜೆ ಟೈಮ್ ಆಗಿತ್ತಲ್ವ, ಹಾಗಾಗಿ ಏನಾದರೂ ತಿನ್ನೋಣ ಅಂತ ಹೇಳಿಬಿಟ್ಟು ಗೋಲ್ಗೊಪ್ಪ ರೆಡಿ ಮಾಡ್ತಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಪುದೀನ, ಹಾಗೆ ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಳ್ತಿದ್ದೀನಿ. ಹಾಗೆ ಒಂದು ಆರರಿಂದ ಏಳು ಹಸಿಮೆಣಸನ್ನು ಹಾಕ್ತಿದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಇದನ್ನು ತುಂಬ ನುಣ್ಣಗೆ, ತುಂಬ ಈ ರೀತಿಯಾಗಿ ನೋಡಿ, ತುಂಬ ನುಣ್ಣಗೆ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಇವಾಗ ಒಂದು ಜರಡಿಯನ್ನು ಹಿಡಿದ್ಬಿಟ್ಟು ಒಂದು ಪಾತ್ರೆಗೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಿದ್ದೀನಿ. ತುಂಬ ಈಸಿಯಾಗಿ ಹಾಗೆ ತುಂಬ ಫಾಸ್ಟಾಗಿ ಗೋಲ್ಗುಪ್ಪನ ನಾವು ಈಸಿಯಾಗಿ ಮನೇಲೇ ಮಾಡ್ಕೊಳ್ಬೋದು. ಜಾಸ್ತಿ ಟೈಮ್ ಏನಿದು ತಗೊಳ್ಳೋದಿಲ್ಲ. ಹಾಗೆ ಇದಕ್ಕೆ ಮನೇಲಿರುವಂತಹ ಪದಾರ್ಥಗಳನ್ನೇ ಯೂಸ್ ಮಾಡಿಕೊಂಡು ಆರಾಮ್ಸೆ ನಾವು ಮಾಡ್ಕೊಳ್ಬೋದು. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಸಹಿತ ಬೇಡ. ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನಾನು ನೆನೆ ಹಾಕಿದ್ದೆ. ಅದನ್ನು ಇವಾಗ ನಾನು ಹಿಂಡ್ಬಿಟ್ಟು ರಸನ ತೆಗಿತಾ ಇದ್ದೀನಿ. ಹಾಗೆ ಬ್ಲ್ಯಾಕ್ ಸಾಲ್ಟ್ ಹಾಕ್ತಿದ್ದೀನಿ. ನೀವು ಬೇಕಾದರೆ ಇಲ್ಲ ಅಂತ ಹೇಳಿದ್ರೆ ವೈಟ್ ಸಾಲ್ಟನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಜಲ್ಜೀರಾ ಅಂತ ಹೇಳಿ ಒಂದು ಪೌಡರ್ ಸಿಗತ್ತೆ, ಇದನ್ನು ನಾನು ಪಾನಿ ಮಾಡೋದಕ್ಕೆ ಹಾಕ್ತಿದ್ದೀನಿ. ಒಂದು ಸ್ಪೂನ್ ಹಾಕಿದ್ರೆ ಸಾಕು. ಇಲ್ಲ ಅಂತ ಹೇಳಿದ್ರೆ ನೀವು ಜೀರಿಗೆ ಮತ್ತು ಕೊತ್ತಂಬರಿನ ಸ್ವಲ್ಪ ಪೌಡ್ರ್ ಮಾಡಿಬಿಟ್ಟು ಒಂದು ಸ್ಪೂನಷ್ಟು ನೀವು ಹಾಕ್ಬೋದು. ಇಲ್ಲಿ ನಾನು ಒಂದು ಅರ್ಧ ಹೊಳಕೆ ನಿಂಬೆಹಣ್ಣನ್ನು ಹಿಂಡಿದ್ದೀನಿ. ನೀರು ನಿಮಗೆ ಎಷ್ಟು ಬೇಕು ನೋಡಿಬಿಟ್ಟು ಅಷ್ಟು ಹಾಕ್ಕೊಳ್ಳಿ. ಹಾಗೆ ಇವಾಗ ನಾನು ಉಪ್ಪು ಖಾರ ಹುಳಿ ಕರೆಕ್ಟ್ ಇದೆಯಾ ಅಂತ ಹೇಳಿಬಿಟ್ಟು ನೋಡ್ತಿದ್ದೀನಿ. ಕರೆಕ್ಟ್ ಇದೆ. ನೀವು ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೋದು, ಆಪ್ಷನಲ್ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು. ಇವಾಗ ನೋಡಿ ಪಾನಿ ರೆಡಿಯಾಗಿದೆ. ಇವಾಗ ನಾನು ಗೋಲ್ಗುಪ್ಪಕ್ಕೆ ಈರುಳ್ಳಿನ ಕಟ್ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಈರುಳ್ಳಿನ ಈ ಥರ ಕಟ್ ಮಾಡ್ತಾ ಇದ್ದರೆ ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಬಿಟ್ಟು ಹ್ಯಾಂಡ್ ಚಾಪರ್ ಬರುತ್ತಲ್ವ, ಅದಕ್ಕೆ ಹಾಕ್ಕೊಂಡು ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ಟಾಗಿದೆ ಅಂತ ಹೇಳಿ ತುಂಬ ಫಾಸ್ಟಾಗಿ ಆಗತ್ತೆ. ಇವಾಗ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಆರರಿಂದ ಏಳು ಮೀಡಿಯಮ್ ಸೈಜ್ ಆಲೂಗಡ್ಡೆನ ನಾನಿವಾಗ ಅದನ್ನು ಕುಕ್ಕರಲ್ಲಿ ಎರಡು ವಿಸಿಲ್ ಹೊಡೆಸ್ಬಿಟ್ಟು ಇವಾಗ ಅದನ್ನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸ್ಮ್ಯಾಶ್ ಮಾಡಾದ ನಂತರ ಏನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ಇವಾಗ ಸ್ವಲ್ಪ ನಾನು ಖಾರನ ಹಾಕ್ತಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡಿಬಿಟ್ಟು ನೀವು ಅಷ್ಟನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ಹಾಗೆ ಜೀರಿಗೆ ಮತ್ತು ಕೊತ್ತಂಬರಿ ಪೌಡರ್ನ ಸ್ವಲ್ಪ ಒಂದು ಅರ್ಧ ಅರ್ಧ ಚಮಚ ನಾನು ಹಾಕ್ತಿದ್ದೀನಿ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಫಟ್ ಅಂತ ಹೇಳಿ ನಾವು ಮನೇಲೇ ಮಾಡ್ಕೊಳ್ಬೋದು. ನೋಡಿ, ಇವಾಗ ಇದು ಸಹಿತ ರೆಡಿಯಾಗಿದೆ. ಇಲ್ಲಿ ನಾನು ಪೂರಿನ ರೆಡಿ ಪೂರಿ ತೊಗೊಂಡಿದ್ವಿ. ರೆಡಿ ಪೂರಿನೂ ಸಹಿತ ಎಣ್ಣೆಯಲ್ಲಿ ಕರೆದಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದನ್ನ ಸ್ಟಫಿಂಗ್ ಮಾಡಿಬಿಟ್ರೆ ಮುಗೀತಿದ್ರ ಕೆಲಸ. ಇದರಲ್ಲಿ ಈ ಥರ ಹಾಕಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ತುಂಬ ಈಸಿಯಾಗಿ ಮನೇಲಿ ಗೋಲ್ಗಪ್ಪ ರೆಡಿ ಆಗುತ್ತೆ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ನೀವೇ ಮನೆಯಲ್ಲಿ ಕ್ಲೀನಾಗಿ ಸ್ವಚ್ಛವಾಗಿ ಆರಾಮ್ಸೆ ನೀವು ಇದನ್ನು ಮಾಡಿಕೊಂಡು ತಿನ್ಬೋದು. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡವೇ ಬೇಡ, ಮನೇಲೇ ಇರುವಂತಹ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಮನೇಲೇ ಈಸಿಯಾಗಿ ನೀವು ಗೋಲ್ಗಪ್ಪನ ರೆಡಿ ಮಾಡ್ಕೊಳ್ಬೋದು. ನೀವು ಬೇಕಾದರೆ ಮಸಾಲೆಗೆ ಗರಂ ಮಸಾಲ ಇದು ಸಹಿತ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಗೋಲ್ಗಪ್ಪ ರೆಡಿಯಾಗಿದೆ. ಟೇಸ್ಟ್ ಮಾಡ್ತಿದ್ದೀನಿ, ಯಾವ ರೀತಿ ಇದೆ ಅಂತ ಹೇಳ್ತೀನಿ. ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. Thank you for watching.